ಮಾತು.
ನಾನು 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 ಮತ್ತು ನಾನು ನೀವು ಇದು ಕಾಲೇಜ್ನಲ್ಲಿ ಅನುಭವ ಒಂದು 2 ಮಿನಿಟ್ ಕೊಡ್ತೇನೆ, ವೆರಿ ಇಂಪಾರ್ಟೆಂಟ್, ನೀವು ಕೇಳ್ಬೋದು.
ಹೇಳಿ ಹೇಳಿ. ಸರ್, ತಮ್ಮ ಒಂದು ಈ ಹುದ್ದೆಯಲ್ಲಿ ಯಾವ್ಯಾವ ಹುದ್ದೆಗಳನ್ನ ನಿರ್ವಹಿಸಿದ್ರಿ, ತಮ್ಮ ಅನುಭವದ ಒಂದೆರಡು ಮಾತು ಹೇಳಿ.
ನನ್ನ ಕಾಲೇಜ್ನಲ್ಲಿ ನಾನು 9/9/1978 ಜಾಯಿನ್ ಆದ ಬಳಿಕ 81ಗೆ ನಾನು ಪ್ರೆಸೆಂಟೇಷನ್ ಕೊಡಕ್ಕೆ ಬಂದೆ. ಅವಾಗ ಲಯನ್ಸ್ ಕ್ಲಬ್ದವ್ರು ಮುಂದೆ ಬಂದು ಗೋಕಾಕ್ ಕ್ಲಬ್ ಸುಮಾರು 3 ಕೋಟಿ ರೂಪಾಯಿ ದಾನ ಮಾಡಿ ಮಷೀನರಿ 1981 to 85 ಒಳಗೆ 4 ವರ್ಷದಲ್ಲಿ 3 ಕೋಟಿ ರೂಪಾಯಿ ಡೊನೇಷನ್ ಮಷೀನ್. ನಾನು ಕ್ಯಾಶ್ ಬೇಡಲಿಲ್ಲ ಅವಾಗ. ಕ್ಯಾಶ್ ಕೊಟ್ಟರೆ ನನ್ನ ಮನುಷ್ಯನ ಇದಾಗ್ಬಿಡ್ತದೆ. ಅವ್ರು ಮಷಿನರಿ ಕೊಟ್ಟರು. ಆ ಮಷಿನರಿಯಲ್ಲಿ ನಮ್ಮ ವಿದ್ಯಾರ್ಥಿಗಳಿಗೆ ಟ್ರೈನಿಂಗ್ ಕೊಟ್ಟರು. ನನ್ನ ಕೈ ಕೆಳಗೆ ಟ್ರೈನಿಂಗ್ ಆದ ಹುಡುಗರು ವರ್ಷಕ್ಕೆ 40 ಜನ ಬರ್ತಿದ್ರು, 30 ಜನ ಪಾಸ್ ಆಗ್ತಿದ್ರು. ರಿಸಲ್ಟ್ ಬರೋಕ್ಕಿಂತ ಮೊದಲೇ ಅಪಾಯಿಂಟ್ಮೆಂಟ್. ಈ 25% ಸ್ಟೂಡೆಂಟ್ಸ್ ಎಲ್ಲ ಫಾರಿನ್ ಇದ್ದಾರೆ, taking 6 digit salary per month. ಸುಮಾರು ಈಗ ಸದ್ಯಕ್ಕೆ 20-25 ಜನ ಫಾರಿನಲ್ಲಿ ಇದ್ದಾರೆ. ಅವರು ನಮ್ಮ ಕೆಲವು ಹುಡುಗರನ್ನು ಅಲ್ಯೂಮಿನಿ ಅಸೋಸಿಯೇಷನ್ ತಗೋತಾ ಇದ್ದಾರೆ. ನನಗೆ ರಾಷ್ಟ್ರಪತಿ ಶಂಕರ್ ಶರ್ಮಾ ಅವರು ಅವಾರ್ಡ್ ಬಂದಿದ್ದೆ because of 3 ಕೋಟಿ ರೂಪಾಯಿ ಡೊನೇಷನ್ ತೊಗೊಂಡಿದ್ದೆ, ಬುಕ್ಸ್ ಬರ್ತಿದ್ದೆ. ನಂತರ ಹುಡುಗರು ಫಾರಿನ್ ಹೋಗಿದ್ರು, ಅವ್ರ ರಿಪೋರ್ಟ್ ಬಂದ ಬಳಿಕ ನನಗೆ ಶಂಕರ್ ಶರ್ಮಾದಿಂದ ಪ್ರೆಸಿಡೆಂಟ್ ಅವಾರ್ಡ್ ಸಿಕ್ಕಿದೆ, 3 national award, 6 international award. ಮತ್ತೊಂದು ಬಹಳ ಟರ್ನಿಂಗ್ ಪಾಯಿಂಟ್ ಆದ ಲೈಫ್ನಲ್ಲಿ ಅಂದರೆ ನನಗೆ ಈ ಸ್ಪೋರ್ಟ್ಸ್ನಲ್ಲಿ ಸೇರಿಸಲಿಕ್ಕೆ ಏನಾಗಿತ್ತು, ದೊಡ್ಡ ಶರಣು ನನ್ನ ಜೋಡಿ ಸ್ಟೂಡೆಂಟ್ ಅವರು ಎಲ್ಲಿಗೆ ಥೈಲ್ಯಾಂಡ್, ಅವ್ರು ಮಾತ್ರ BP ತಗೋ ಕೆಲವೊಂದು ನನಗೆ ಸೂಚನೆ ಕೊಟ್ಟಿದ್ರು. ನೀವು ಇಂಡಿಯಾದವನು ಅಂದ್ರೆ ಸೆಲೆಕ್ಟ್ ಮಾಡಲ್ಲ, ಬರೀ ನೀವು ಸ್ಪೀಚ್ ಮಾಡ್ಕೊತ ಹೋಗ್ಬಿಡು, ಲಾಸ್ಟ್ ಸೆಲೆಕ್ಷನ್ ಆದ ಬಳಿಕ ನೀನು ಇಂಡಿಯಾದವನು ಅಂತ ಹೇಳಿದ್ರು. ನಂತರ ಥೈಲ್ಯಾಂಡ್ನಲ್ಲಿ ಸೌತ್ ಆಫ್ರಿಕಾದವ್ರು ನನಗೆ ಭಾಳ ಹೆಲ್ಪ್ ಮಾಡಿದ್ರು. ಅವ್ರು ನೋಡಿದರೆ ಅವರು ತುಂಬ ಹೃದಯವಂತರು. ನನಗೆ ಪೇಪರ್ನಲ್ಲಿ ಬರ್ತು, ನನ್ನ ಆ ಥೈಲ್ಯಾಂಡ್ನಲ್ಲಿ 3 ಭಾಷೆಯಲ್ಲಿ ಪೇಪರ್ ನನ್ನ ಫೋಟೋ ಬಂತು, ವಿವೇಕಾನಂದ ರಿಬಾರ್ನ್ ಅಂತ. That is ನಂತರ ಅಲ್ಲಿ ಒಬ್ರು ಬ್ರಿಟಿಷ್ ಮಾಂಕ್ ಭೇಟಿ ಆದರು ಸೌತ್ ಕೊರಿಯಾ. 2004ನಲ್ಲಿ ನಾನು ಸೌತ್ ಕೊರಿಯಾದಲ್ಲಿ ಈ ಸತೀಶ್ ಜಾರಕಿಹೊಳಿ ಅವರು ರೆಕಮೆಂಡ್ ಮಾಡಿದ್ರು. Because I am government servant, ಅವಾಗ ಬ್ಯಾನ್ ಇತ್ತು. ಸತೀಶ್ ಜಾರಕಿಹೊಳಿ ಮತ್ತು HK Patil ಅವರು ಹೆಲ್ಪ್ ಮಾಡಿ ನನಗೆ ಸೌತ್ ಕೊರಿಯಾ ಕಳಿಸಿದ್ರು. ಅಲ್ಲಿ ನನ್ನ ನಿಜವಾದ ಲಕ್ ಟರ್ನ್ ಆಗಿತ್ತು. ಅಲ್ಲಿ ವಾಂಗ್ಜಿ ಯೂನಿವರ್ಸಿಟಿಯಲ್ಲಿ ಲೆಕ್ಚರ್ ಕೊಟ್ಟಿದ್ದೆ, ಯೂನಿವರ್ಸಿಟಿ ಕ್ಯಾಂಪಸ್ನಲ್ಲಿ. ನಂತರ ಅಲ್ಲಿಂದ ಒಬ್ಬ ಧರ್ಮಗುರು ನನಗೆ ಚೈನಾ, ಜಪಾನ್, ಥೈಪ್ಯಾ, ಬ್ಯಾಂಕಾಕ್ ಇದಕ್ಕೆಲ್ಲ 5 5 ನೈಟ್ಸ್ ಯೋಗಾಸನ, ಹಿಂದೂಸಮ್ ಒಳಗೆ ಕುಂಕುಮ ಯಾಕೆ ಹತ್ಕೋತೀರಾ, ಗಂಧ ಯಾಕೆ ಹತ್ಕೋತೀರಾ, ತಾಳಿ ಯಾಕೆ ಕಟ್ಕೋತಾರೆ, ಉಂಗುರ ಯಾಕೆ ಹಾಕೋತಾರೆ, ಕಿವಿ ಯಾಕೆ ಚೂಸ್ತಾರೆ, ನೀವು ಜನ್ವಾರ ಯಾಕೆ ಹಾಕ್ತೀರಿ, ಶಿವದಾರ ಯಾಕೆ ಹಾಕ್ತೀರಿ, ಶಿವಲಿಂಗದ ಪೂಜೆ ಯಾಕೆ ಮಾಡ್ತೀರಾ, ಅದ್ರೊಳಗೆ ಶಿವಲಿಂಗ ಅಂದ್ರೆ ಏನು ಮಾಡ್ತೀರಾ, ಎಷ್ಟು ಡಿಸ್ಟೆನ್ಸ್ ಮೇಲೆ ಹಿಡಿಬೇಕು, ಇದ್ರ ಬಗ್ಗೆ ಕೆಲವೊಂದು ಕ್ವಶನ್ ಆನ್ಸರ್ಸ್ಗಳನ್ನು 5 ದೇಶದಲ್ಲಿ ಯೋಗಾಸನ plus Hinduism customs, it is based on scientific reason ಅಂತ ಕೊಟ್ಟಿದ್ರು. ನಂತರ 2007 ನನಗೆ ಬಾಲಚಂದ್ರ ಜಾರಕಿಹೊಳಿ ಅವರು ರೆಕಮೆಂಡ್ ಮಾಡಿಬಿಟ್ಟು ನನಗೆ ಲಂಡನ್ ಕಳಿಸ್ಕೊಟ್ರು. ಅದ್ರೊಳಗೆ ಭಾಳ ಮಹತ್ವದ ಮಾತು ಅಂದರೆ ಈ 5 ಜನ ನನ್ನ ವಿದ್ಯಾರ್ಥಿಗಳು, 3 ಜನ MLA ಆಗಿದ್ದಾರೆ, ಒಬ್ಬ ಡಿಸ್ಟ್ರಿಕ್ಟ್ ಮಿನಿಸ್ಟರು, ಒಬ್ಬರು MLC, my own students, ನಮ್ಮ ಸ್ಕೂಲಲ್ಲೇ ಕಲ್ತವ್ರು. ಅವ್ರ ತಂದೆ ನಮ್ಮ ಮನೆಗೆ ಬರ್ತಾ ಇದ್ವಿ, ಅವ್ರು ಅವಾಗನೇ ಹೇಳಿದ್ದೆ, ನೋಡಪ್ಪ ನೀನು ಮಿನಿಸ್ಟರ್ ಆಗ್ತೀಯಾ, ನೀನು MLA ಆಗ್ತೀಯ ಅಂತ ನಗ್ತಿದ್ರು. ಆದರೆ ನಮ್ಮ ಕೆಲವೊಂದು ಸಹೋದ್ಯೋಗಿಗಳು ಅಂತಿದ್ರು, ಅವ್ರ ಭವಿಷ್ಯ ಹೇಳ್ತಾರೆ, ಕೈನೂ ನೋಡ್ತಾರೆ, ಅವ್ರ ಮಾತಿಂದ ಮಂದಿದ್ದು ಮಾತು ಸುಳ್ಳಾಗಲ್ಲ ಅಂತ ಹೇಳ್ತಾರೆ.
ನನಗೆ ಭಾಳ ಈ ಕಾಲೇಜಿನಲ್ಲಿ ಟೀಚರ್ಸ್ ಜಾಬ್ನ ನಾನು ಇದು ಮಾಡ್ತೀನಿ. ಎಲ್ಲರೂ ಬೆಳಿಗ್ಗೆ 10:30 ಬಂದು 5:30 ಹೋದ್ರೆ ನಾನು ಬೆಳಿಗ್ಗೆ 9:30 ಬಂದು ಸಂಜೆ 7 ಗಂಟೆವರೆಗೆ ಕಾಲೇಜಿನಲ್ಲಿ ಇರ್ತೀನಿ. ಪ್ರಿನ್ಸಿಪಾಲು ತುಂಬ ಕೋಆಪರೇಷನ್ ಕೊಡ್ತಾರೆ, ನನ್ನ ಮಾತಿಗೆಲ್ಲ ಬೆಲೆ ಕೊಡ್ತಾ ಇದ್ದಾರೆ. ನಂತರ ಈ ಸ್ಕೌಟ್ ಗೈಡ್ಸ್ ಬಂದು ನಾನು ಸ್ಕೌಟ್ ಡ್ರೆಸ್ ಹಾಕೊಂಡು ಜನವರಿ 26ಗೆ ನವೆಂಬರ್ ಇದಕ್ಕೆ ನಾನು ಸ್ಕೌಟ್ ಡ್ರೆಸ್ನಲ್ಲಿ ಹೋಗ್ತಿದ್ದೆ. ಇದು ನನಗೆ ಲೆಕ್ಚರರ್ ಟೆಕ್ಸ್ಟೈಲ್ ಟೆಕ್ನಾಲಜಿ ಯಾರು ಅನ್ನಲ್ಲ, ಸ್ಕೌಟ್ ಮ್ಯಾನ್ ಬಿಪಿನ್ ಅಂತ ಕರೀತಾರೆ, ಊರಲ್ಲಿ ಸಹ ಹೊರಗಡೆ ಸಹ.
ಈಗ ನಿಮ್ ಹೆಸರು ಬಂದಿದ್ದು BP ಅಂತ ಹೇಳಿ ಕರೀತಾರೆ ಸರ್.
ಬಿಪಿ ಇಂದ.
ನಿಜವಾಗ್ಲೂ ನಾವು ಕಣ್ಣಾರೆ ನೋಡ್ದೆವು, ಪ್ರತ್ಯಕ್ಷವಾಗಿ ನೋಡ್ದೆವು. ನಮ್ಮ ಒಂದು ಸೌಭಾಗ್ಯ, ನಮ್ಮ ಮಕ್ಕಳ ಒಂದು ಸೌಭಾಗ್ಯ, ಇಡೀ ನಮ್ಮ ಕಲಬುರಗಿ, ಬೀದರ್, ಯಾದಗಿರಿ, ರಾಯಚೂರು, ಕೊಪ್ಪಳ ಇಷ್ಟೆಲ್ಲ ಜಿಲ್ಲೆಗಳ ಮಕ್ಕಳು ನಿಮ್ಮನ್ನ ಜೊತೆಗೆ ಸಂದರ್ಶನ ಮಾಡಿ ಫೋಟೋ ತೆಗೆಸ್ಕೊಂಡು ಖುಷಿ ಪಡ್ತೇವೆ ನೋಡಿ ನಮ್ಗೆ ಬಹಳ ಸಂತೋಷ ಆಯ್ತು ಸರ್. ತಮ್ಮ ಒಂದು ಅಮೂಲ್ಯ ಸಮಯ ಕೊಟ್ಟು ನನ್ನ ಜೊತೆಗೆ ಒಂದೆರಡು ಮನದಾಳದ ಮಾತಾಡಿದ್ದಕ್ಕೆ ತಮ್ಗೆ ಹೃದಯಪೂರ್ವಕ ಧನ್ಯವಾದಗಳು.
ಈ college shine, actually it's shining, Shine ಅಂತಾರೆ, ಶೈನಿಂಗ್. ಇಲ್ಲಿ ನಿಮ್ಮ ಅವ್ರ ಹೆಸರು ಯಾವ PGR Scindia ಅವರು ನನಗೆ ಫೋನ್ ಮಾಡಿದ್ರು, ಸನ್ಮುದ್ದೆ ಹಿಂಗೆ ಹಿಂಗೆ ಬರ್ತಾ ಇದೆ. ಇಲ್ಲ ಸರ್, ನಾವು ಸದ್ಯಕ್ಕೆ ಭೋಪಾಲದಲ್ಲಿ ಇದ್ದೇವೆ. I am presenting paper on national paper on digitalisation of vocational and technical education in India. ನಾಳೆ ಬರ್ತಾ ಇದ್ದೇನೆ ಸರ್ ಭೋಪಾಲದಲ್ಲಿ. ನೀವು ನಾಡ್ದು ನೀವು ನೈಟ್ ಆದರೂ ಇರಲೇಬೇಕಂತ. ಆಯ್ತು ಸರ್, ನಾ ಬರ್ತೇನೆ ಅಂತ, because he my boss and he help me lot. ನಂತರ ನನಗೆ ಪದ್ಮಶ್ರೀ ಅವಾರ್ಡ್ ಕೊಡಿಸುವಲ್ಲಿ ಅವರು ಇದು ಮಾಡಿದ್ರು, ನನಗೆ ಲೆಟರ್ ಕೊಟ್ಟಿದ್ರು ಪ್ರೈಮ್ ಮಿನಿಸ್ಟರ್. ಸರ್ ನಾನು ಬರ್ತೇನೆ ಅಂತ ಹೇಳಿದೆ. ಯಾರಿಗೆ? PGR Scindia ಅವರು. ನನಗೆ ಹಳೆ ನೆನಪು ಬರುತ್ತೆ. ನಮ್ಮ ಸ್ಕೂಲ್ನಲ್ಲಿ SC, ST, OBC and sports students ಅವ್ರು ನನ್ನ ಮೈ ಮೇಲಿನ ಬಟ್ಟೆ ಕೊಟ್ಟಿದ್ದು ಹುಡುಗರು ಫಾರಿನಲ್ಲಿ ಹೋಗಿದ್ದಾರೆ. ನಂತರ ಒಂದ್ ಎರಡು ಮೂರು ಜನ ಮದ್ರಾಸಲ್ಲಿ ಅವರು, ಸರ್ ನಿಮ್ಮ ಶರ್ಟ್ ತೊಟ್ಟು ನಾನು ಜನರಲ್ ಮ್ಯಾನೇಜರ್ ಆಗಿಲ್ಲ ಅಂತ ಇದ್ರು.
ಖುಷಿ ಆಯ್ತಾ ಸರ್?
ಖುಷಿ.
ಖುಷಿ ಆಯ್ತು
ನಮ್ಮ ಗುರುಗಳು ಅಂತಿದ್ರು, ನೀನೇನು ಕಲಿಸ್ತಾ ಇದೀಯಾ, ಆ ಹುಡುಗರು ಊಟ ಮಾಡುವಾಗ ನೆನೆಸ್ತಾರೆ, ಅದೇ ನನಗೆ ಪುಣ್ಯ ಬಂದಿರೋದಪ್ಪ ಅಂದರು. ನನ್ನ ಕಣ್ಣಲ್ಲಿ ನೀರು ಬಂದ್ಬಿಡುದು.
ನಿಜವಾಗ್ಲೂ, ನಿಜವಾಗ್ಲೂ ಸರ್,
ಇವು ಮತ್ತೊಬ್ಬ ಹುಡುಗ ಬರ್ತಾ ಇದ್ದಾನೆ 20 ಫೆಬ್ರವರಿಗೆ. Is been working in Kenya, is general manager of Tika Textiles Kenya. ಅವನು ಅಂತ ಇದ್ದಾನೆ, ಸರ್ ನಿಮ್ಗೆ ಏನು ಗಿಫ್ಟ್ ತೊಗೊಂಬರ್ಲ? ಬೇಡಪ್ಪ, ನನಗೆ ಏನು ಗಿಫ್ಟ್, ದೇವ್ರು ಕೊಟ್ಟಿದ್ದಾರೆ ನಿಮ್ಮ ಪ್ರೀತಿ ವಿಶ್ವಾಸ. ನನ್ನ ಕೈ ಕೆಳಗೆ ಕಲ್ತ ಹುಡುಗರು ಆ ಜೂನಿಯರ್ ಇದ್ರೆ ಅವ್ರು ಲಿಫ್ಟ್ ಮಾಡಿ ನೀನು ಇಂಡಸ್ಟ್ರಿಗೆ ಹೋಗಿ ಸೇರಿಸು ಅಥವಾ ಬೇರೆ ಎಲ್ಲಾದರೂ ಸೇರಿಸು. ಅವನ ಫ್ರೆಂಡ್ ಜಪಾನಲ್ಲಿ ಇದ್ದಾನೆ, ದಿಗಂಬರ್ ಸಂಗಮ್ ಅಂತ. ಮತ್ತೊಬ್ಬನು ದರ್ಬಾರ್ ಅವ್ರ ಹೆಸರು, ನಾನು ಮುಸ್ಲಿಂ ಅಂತ ಮಾಡಿದ್ದೆ, ಅವ್ರು ಲಿಂಗಾಯತರು ಅಂದ್ರೆ ನಾವು ಬಳಸಿಗಾರ ಅಂತ ಅವರು. ಅವ್ರ ತಂದೆ ಪ್ಯೂನ್ ಆಗಿದ್ರು BA ಕಾಲೇಜ್ನಲ್ಲಿ. ಆ ಹುಡುಗ ಕಲಿತು ಈಗ ಸದ್ಯಕ್ಕೆ ತಜಕಿಸ್ತಾನದಲ್ಲಿ general manager of the world's prominent mill. ನನಗೆ ಐದಾಗುತ್ತೆ, ಏನಪ್ಪಾ ಇದು ಎಂತ ಎಂತ ಹುಡುಗರು ಎಲ್ಲಿ ಹೋಗಿ
ಇಲ್ಲ ಸರ್, ನಿಮ್ಮೊಂದು ಒಳ್ಳೆತನ, ನೀವು ಅವರಿಗೆ ಮಾಡಿದಂತ ಮಾರ್ಗದರ್ಶನ ಇವತ್ತು ಪ್ರಪಂಚ ತುಂಬಾ ಹರಡೈತೆ ಸರ್.
ಅಂತಾರಲ್ಲ, ಒಬ್ಬ ವ್ಯಕ್ತಿ ಒಳ್ಳೆ ಶುದ್ಧ ಮನುಷ್ಯನಿಂದ ಮಾಡುವಂತ ಕೆಲಸ ಆ ದೇವರ ಪಾದಕ್ಕೆ ಮುಟ್ಟುತ್ತದೆ ಅಂತ ಒಂದು ಹೂಗಳನ್ನ ನೀವು ಪಸರಿಸಿ ಬಿಟ್ಟಿರಿ. ಆ ಸುಗಂಧ ಇವತ್ತು ಎಲ್ಲಾ ಕಡೆಗೆ ಹರಡ್ತಾ ಇದೆ.
ನಾನು ಈಗಲೂ ಈ ಸಂಸ್ಥೆಯಿಂದ ಪಾಠ ಕಲ್ಕೊಂಡೆ ಏನಂದ್ರೆ ಟೈಮಿಂಗ್ಸ್, ಅವ್ರ ID card ಮಾಡಿದ್ದಾರೆ. ಎಸ್, ನಂತರ ಡಿಸಿಪ್ಲಿನ್ ಸಿಸ್ಟಮ್ಸು, ಸ್ಕೂಲ್ಗೆ ಬೇರೆ, ಲೇಡೀಸ್ ಬೇರೆ, ಜೆಂಟ್ಸ್ ಬೇರೆ, ಪ್ರೊಫೆಸರ್ಗೆ ಬೇರೆ ಕಂಪಾರ್ಟ್ಮೆಂಟ್ ಮಾಡಿದ್ದಾರೆ. ಎಸ್, ಒಂದೇ ಒಂದು ಅಂದ್ರೆ ಒಬ್ಬರು ಅಂದ್ರು, ಸರ್ ಕೀ ಇಲ್ಲ ಅಂತ. ಆಕ್ಚುಲಿ ನಾ ಹೇಳಿದೆ, I am ಯೋಗ ಪಟು, ಪತಂಜಲಿ ಯೋಗ ಮಾಡಿದವನು. ನಾ ಬೆಳಿಗ್ಗೆ ಟೀನೂ ಕುಡಿಯಲ್ಲ, ಕಾಫಿನೂ ಕುಡಿಯಲ್ಲ, ಏನೋ ಯಾವಾಗ ಒಂದ್ಸಲ ಕುಡಿತೇನೆ. ಬೆಳಿಗ್ಗೆ ಎದ್ದು ನೀರು ಮತ್ತು ಜೇನುತುಪ್ಪ, ಒಂದು ಸ್ವಲ್ಪ ನಿಂಬೆ ಹಣ್ಣು ಹಿಂಡಿ ಕೊಡೋದು ಬಿಡ್ತೇನೆ ಅಷ್ಟೇ. ನನಗೆ
ಸರ್, ನಾನು ದೇವರಲ್ಲಿ ಕೇಳ್ಕೋದಿಷ್ಟೇ, ನಿಮ್ಗೆ ಒಳ್ಳೆ ಆರೋಗ್ಯ ಆಯುಷ್ಯ ಕೊಡ್ಲಿ, ನಿಮ್ಮ ಕೈಯಿಂದ ಇನ್ನೊಂದಿಷ್ಟು ಪ್ರತಿಭೆಗಳು ಹೊರಗೆ ಬರ್ಲಿ ಅಂತೇಳಿ ಈ ಕಾರ್ಯಕ್ರಮ ಇಲ್ಲಿಗೆ ಮುಕ್ತಾಯಗೊಳಿಸ್ತೀನಿ ಸರ್. ತುಂಬಾ ತುಂಬಾ ಧನ್ಯವಾದ.
ಧನ್ಯವಾದ.